ಅಜ್ಜಿ, ಏನಜ್ಜಿ ಕರೆದ್ರಲ್ಲ? ಕುತ್ಕಲೆ, ಕುತ್ಕೊ, ಮಾತಾಡ್ಬೇಕು ನಿನ್ ಜೊತೆ. ಏನಜ್ಜಿ, ಅದೇನು ಮಾತಾಡಿ ನೋಡ್ಲೆ. ಆ ಸರಾತು ಸಾರ್ದವನು ಎಲ್ಲ ಹೋಗಿದ್ದಾನಂತೆ ಓದಕ್ಕೆ. ಅವರು ಯಾವುದೇ ಕಾರಣಕ್ಕೂ ನಿನ್ನ ಅವ್ರ ಮನೆ ಒಳಗೆ ಸೇರ್ಸ್ಕೊಳಕ್ಕಿಲ್ಲ. ವಾತಾವರಣ ನೋಡ್ರೆ ಗೊತ್ತಾಯ್ತದ ನನಗೆ. ಅಜ್ಜಿ, ಸರತು ಒಳ್ಳೆನು ಕಣಜ್ಜಿ, ಅವನು ಯಾವತ್ತೂ ಮೋಸ ಮಾಡಕ್ಕಿಲ್ಲ ನನಗೆ. ಅಯ್ಯಯ್ಯ, ಸರ್ದವನೇ ನಿನ್ ಸರತ ಕಂಡೇನಿ ಕತ್ ಕುತ್ಕೋ. ಅದಕ್ಕೆ ಅವನು ಊರ್ ಬಿಟ್ಟು ಹೋಗಿರೋದು, ದೂರ ದೂರ ಹೋಗಿ ಅಲ್ಲೇ ಓದಕ್ಕೆ ಸೇರ್ಕೊಂಡಿದ್ದಾನಂತೆ ಓದಕ್ಕೆ. ಅಜ್ಜಿ, ಓದ್ಲಿ ಬಿಡಿ, ಏನೋ ಕೆಲಸ ಏನೋ ತಗೋಬೋದು. ಕೆಲಸ ತಗೋತಾನೆ ಕೆಲಸವ, ನಿನ್ನ ಕರ್ಕೊಂಡೋಗಿ ಇಸ್ಕೊತಾನೆ ಅಂತ ಕನ್ಸ್ಕೊಂತಿದೀಯಾ? ಯಾವುದೇ ಕಾರಣಕ್ಕೂ ಇಲ್ಲ, ತಿಳ್ಕೊಬಿಡು. ಸುಮ್ಮನೆ ನಾವು ಹೇಳ್ದಷ್ಟು ಕೇಳ್ಕೊಂಡು ಹೆಂಗಿರ್ಬೇಕಂಗೆ ಇರೋದ್ ಕಲಿ ನೀನು. ಏನಜ್ಜಿ, ಏನು ಮಾಡ್ಬೇಕು? ನೀವು ಹೇಳ್ದಂಗೆಲ್ಲ ಕೆಲಸ ಮಾಡ್ಕೊಂಡು ಇವನಿಲ್ಲ ಬಿಡಿ, ಅವ್ರಾಗ ಬಂದು ಕರ್ಕೊಂಡು ಹೋಗಂತ ಇರ್ತೀನಿ ಸುಮ್ಮನೆ. ನೀನು ಹೇಳ್ದಂಗೆ ಕೇಳೋದಲ್ಲ ನಾವು. ನೋಡವ ಬಿಡಿ, ನಾವೇ ಯಾರಂಗೆ ಹೇಳ್ತೀನಿ ಕೇಳ್ಕೊ. ಯಾವುದೇ ಕಾರಣಕ್ಕೂ ಅವರು ಬಂದು ಕರ್ಕೊಂಡು ಹೋಗಿಲ್ಲ. ನಾನು ಹೋಗಿ ಅವ್ರ ನಿಮ್ಮ ಅತ್ತೆ ಮಾವನ ಕೈಲಿ ಮಾತಾಡ್ಕೊ ಬರ್ನಿಲ್ವಾ? ಅವರು ಮಕ್ಳು ಮನೆ ಸೇರ್ಸ್ಕೊಳ್ಳೋ ಲಕ್ಷಣ ಇಲ್ಲ ಮಗ, ಹೇಳ್ತೀನಿ ಕೇಳು. ಒಳ್ಳೆ ಮಾತಲ್ಲಿ ವಿಕ್ಯಪ್ಪ ಎಲ್ಲ ಗಂಡು ನೋಡಿದಂತೆ, ಮದ್ವೆ ಆಗ್ಬಿಟ್ಟು ಹೋಗು. ಆ ಮದ್ವೆ? ಅಜ್ಜಿ, ನಾನು ನಾಳೆ ಮದ್ವೆ ಆಗಿ ನಿಮ್ಗೆ ಗೊತ್ತಿಲ್ವಾ? ಅಯ್ಯೋ, ಯಾವ ಮದ್ವೆ ಅವ? ಯಾವ ಮದ್ವೆ? ಏನೆಲ್ಲ ಸೇರ್ಕೊಂಡ್ ಮಾಡಿದಾರ? ಯಾರು ನೋಡಕ್ ಬಂದಿದ್ದಾರು? ತಾಲಿ ಕಿತ್ತಿ ಹತ್ಬಿಟ್ಟು ಹೋಗು ಸುಮ್ಮನೆ. ವಿಕ್ಯಪ್ಪ ಹೇಳ್ತಾ ಮದ್ವೆ ಆಗು, ದೊಡ್ಡ ಶ್ರೀಮಂತರಂತೆ, ಆರಾಮಾಗಿರ್ಬೋದು ಕಣ್ ಮಗ. ಸುಮ್ಮನೆ ನಾವು ಹೇಳ್ದಷ್ಟು ಕೇಳ್ಕೊಂಡಿರು. ಓ ಅಜ್ಜಿ, ನಂದು ನಾಳೆ ಮದ್ವೆ ಆಗದೆ, ಇನ್ನೊಂದ್ಸತಿ ಮದ್ವೆ ಹಾಕದ ಒಂದ್ಸತಿ ಆದ್ಮೇಲೆ. ಏನ್ಲೇ ಅಜ್ಜಿಗೆ ಏನ್ ತಿರ್ಕ ಮಾತಾಡ್ತೀಯ ನೀನು? ಅಜ್ಜಿ ಹೇಳೋದು ಒಳ್ಳೇದಕ್ಕೆ ನೀನು ಒಳ್ಳೇದಕ್ಕೆ. ಒಳ್ಳೇದು ಹೇಳೋದು ಕೇಳ್ಬೋದು, ಏನೇನೋ ಹೇಳಿದ್ರು ಕೇಳಕ್ಕಾಯ್ಕಿಲ್ಲ. ಅಲ್ಲ ಕಣಮ್ಮ, ನನ್ಗೆ ಆಲೆ ಮದ್ವೆ ಆಗಿಲ್ವಾ? ಮದ್ವೆ ಆಗಿರೋನ್ಗೆ ಮೋಸ ಮಾಡ್ಬಿಟ್ಟು ಇನ್ನೊಬ್ಬನ ಕಟ್ಕೊಳಕ್ಕಾಗದ? ನೋಡ್ಲೇ ನೋಡು ಯಾವ ಥರ ಮಾತಾಡ್ತಾ ಇದ್ದಳು. ಓ ಹಂಗಾರೆ ನಮ್ಮ ಮಾತು ತೆಗ್ದಾಕ್ಬಿಟ್ಟಿಯ ನೀನು? ತೆಗ್ದಾಕ್ಬಿಟ್ಟಿಲೇ? ಅಜ್ಜಿ ಪ್ಲೀಸ್ ಕಣಜ್ಜಿ, ನಿಮ್ದು ಅಮ್ಮಯ್ಯ ನನ್ನ ಮಾತ್ರ ಮದುವೆ ಆಗು ಗಿದ್ವೆಗು ಅಂತ ಅನ್ಬೇಡಿ ನೀವು. ನಂಗೆ ಇಷ್ಟ ಇಲ್ಲ ಮದುವೆ ಆಗಕ್ಕೆ. ಅಜ್ಜಿ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕಣಜ್ಜಿ, ನನ್ನ ಬಲವಂತ ಮಾಡಬೇಡಿ ಮದುವೆ ಆಗು ಅಂತ. ನಾನು ಮದುವೆ ಆಯ್ಕಿಲ್ಲ, ನಾನು ಸರತ್ಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡೋಕ್ಕಿಲ್ಲ. ಓಹೋ, ಇವಳು ಕಾಯ್ಕೊಂಡು ಕುಂತವನೆ ಸರತ್ತು ಮದುವೆ ಆಗಕ್ಕೆ. ಸುಮ್ಮನೆ ನಾವು ಹೇಳ್ದಷ್ಟು ಕೇಳ್ಕೊಂಡಿರು ನೀನು, ಇಲ್ವಾ? ನಿಂದಾರಿ ನಿನ್ಗೆ, ನಮ್ದಾರಿ ನಮಗೆ ಹೇಳ್ತಾನೆ ಕೇಳ್ಕೊಬಿಡು. ಅಜ್ಜಿ ಪ್ಲೀಸ್ ಕಣಜ್ಜಿ, ಹಂಗೆ ಅನ್ಬೇಡಿ. ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ. ನಾನು ಸರತ್ ಬಿಟ್ಬಿಟ್ಟು ನಾನು ಇರಕ್ಕೆ ನಾನು. ನೋಡಲಿ, ಸರತು ಸರತು ಅನ್ಕೊಂಡು ಹೆಂಗೆ ಸಾಯ್ತಾಳೆ ಅಂತ ನೋಡ್ಲೆ. ನಾವು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಇರ್ಬೋದು, ಇಲ್ವಾ ಕಡ್ದೋಗ್ ಮನೆಯಿಂದ ಆಚೆಗೆ. ಅಜ್ಜಿ ಎಲ್ಲೋಗನೆ ನಾನು? ಅಮ್ಮ ನೋಡಮ್ಮ ಅಜ್ಜಿ, ಎಲ್ಗೋಗಣ ನಾನು? ಹೆಂಗೆ ಹೇಳ್ತಾರೆ ಅಜ್ಜಿ ಎಲ್ಲ ಕೇಳ್ಕೊಂಡು ಸುಮ್ಮ ಮದುವೆ ಆಗ್ಬಿಟ್ಟು ನಿಮ್ದಾಗಿರು. ಅವನ ಅದು ಯಾವ ಕಾಲಕ್ಕೆ ಬಂದಾನ ಏನೋ, ಬಂದಾನ ಇಲ್ವೋ ಯಾರು ಗೊತ್ತು. ಅವರೆಲ್ಲ ಪ್ಲಾನ್ ಮಾಡ್ಬಿಟ್ಟು ರೋನೂರ ಅಪ್ಪನ ಮಾತು ಕಟ್ಕೊಂಡು ಅವ್ನು ಹೋಗಿರೋನು. ಅವ್ನು ನಿನ್ ಕಂಡ್ರೆ ಇಷ್ಟ ಇದ್ರೆ ಅವ್ನು ಬಂದು ನೋಡ್ಕೊ ಹೋಗೋನು. ನಿನ್ಗಿಂತ ರೋ ಅಪ್ಪನೇ ಹೆಚ್ಚಾಗವ್ರ ಅವ್ನಿಗೆ, ಅದಕ್ಕೆ ಹೋಗಿರೋದವನು. ಅಮ್ಮ ಇಲ್ಲ ಕಣಮ್ಮ, ಸರತು ಏನೋ ಪ್ರಾಬ್ಲಮ್ ಆಗಿರುತ್ತೆ, ಅವ್ನು ಬಂದಿಲ್ಲ ಅಂದ್ರೆ ಬರೋನು ಕಣಮ್ಮ. ಆ ಥರ ಹುಡ್ಗ ಅಲ್ಲ ಅವನು, ತುಂಬ ಒಳ್ಳೆ ಹುಡ್ಗ. ಓಹೋ, ನಾವು ಕೆಟ್ಟವ್ರ? ನಾವು ಕೆಟ್ಟವ್ರನ್ನೇ? ನೋಡು ನೋಡುವ ನೋಡು ಮೀನಾಕ್ಷಿ, ನನ್ನ ಮಗಳು ನಾನು ಹಾಕಿದ ಗೆರೆ ದಾಟಾಕಿಲ್ಲ, ನಾನು ಹೇಳ್ದಂಗೆ ಕೇಳ್ತಾಳೆ ಅಂತಿದ್ದಲ್ಲ ನೀನು. ನೋಡು ಎಷ್ಟರ ಮಟ್ಟಕ್ಕೆ ಬುದ್ಧಿ ಕಲ್ತಾಳೆ ಅನ್ಬಿಟ್ಟು. ಏನ್ಲೇ ಏನು ಹಂಗ ನಮ್ಮ ಮಾತಿಗೆ ಬೆಲೆ ಕೊಡಕ್ಕೆ ನೀನು? ಕರ್ಕ ಬಂದು ಇಸ್ಕೊಂಡಲ್ಲ ಅಕ್ಕ ಅನ್ಬಾರ್ದು ಅನ್ಸ್ಕೊಂಡಲ್ಲ, ಎಲ್ಲ ಕೈಲಿ ದೂರ್ಸ್ಕೊಂಡಲ್ಲ ಅಕ್ಕೆಲ್ಲೇ ಅಕ್ಕಿಂಗಾಳಿ ನೀನು? ಅಮ್ಮ ಪ್ಲೀಸ್ ಕಣಮ್ಮ, ನಿಂದ ಅಮ್ಮಯ್ಯ ನಿನ್ ಕಾಲ್ನಾರ ಕಟ್ಕೊತೀನಿ ಕಣಮ್ಮ, ಸುಮ್ಮನಿರಮ್ಮ ನೀನು. ಏನು ಅನ್ಬೇಡ ನನಗೆ. ಏನ್ ಅನ್ಬೇಡ, ಏನ್ ಅನ್ಬೇಡ್ವಲ್ಲೇ? ಇದೊಳೆ ಸರಿ ಆಯ್ತು ಕಣ ನಿಂದು. ನಾವೇನು ಸತ್ರುಗೊಳ್ಳೆ ನಿನ್ಗೆ? ನಾವು ಹೇಳ್ದಂಗೆ ಕೇಳ್ಕೊಂಡು ನಾವು ಹೇಳ್ತಕ್ಕ ಮದುವೆ ಅಲ್ಲಿ ನಿಮ್ದಾಗಿರ್ಬೋದು. ಈಗ ನೀನು ಮಾಡ್ಕೊಂಡಿರೋಕ್ ನೋಡು ಯಾವ ಥರ ಆಯ್ತು ಅಂದ್ಬಿಟ್ಟು, ಯಾಕೆ ಹೇಳೋರು ಅಂದ್ಬಿಟ್ಟು ಸ್ವಲ್ಪ ಅರ್ಥ ಮಾಡ್ಕೋ, ದೊಡ್ಡ ಶ್ರೀಮಂತರಂತೆ.
ವಿಕ್ಯಪ್ಪ ಕರ್ಕೊ ಬರ್ತದೆ, ಮದುವೆ ಮಾಡ್ಕೊಂಡು ನೆಮ್ಮದಿಯಾಗಿರೋದು ಕಲಿ ನೀನು. ಅಮ್ಮಂದು ಅಮ್ಮ ನಿನ್ನ ಕಾಲು ಕಟ್ಕೊತೀನಿ. ನಾನು ಒಂದ್ಸಲ ಮದುವೆ ಆದ್ಮೇಲೆ ಮುಗೀತು ನಂದು, ಗಳಿಗಳಿಗೂ ಮದುವೆ ಆಗಕ್ಕೆ ಆಯ್ಕಿಲ್ಲ ನಾನು. ಅಯ್ಯಯ್ಯ, ನಿಮ್ಮ ಅಪ್ಪನೂ ಪ್ರೀತಿ ಸುಟ್ಟು ಮದುವೆ ಆಗಿದೆ. ಏನನ್ ಮಗನ ಹೊಸ ಚೆನ್ನಾಗಿ ನೋಡ್ಕೊಂಡ. ಈಗ ನೋಡು, ಅವ್ನು ಚೆನ್ನಾಗಿ ನೋಡ್ಕೊಳ್ದಕ್ಕೆ ಬಿಟ್ಬಿಟ್ಟು ವಿಕ್ಯಪ್ಪನ ಮದುವೆ ಆಗಿ ಹೆಂಗೆ ನೆಮ್ಮದಿಯಾಗಿದ್ದಾಳು. ಹಂಗೆ ನೀನು ಚೆನ್ನಾಗಿರ್ತೀಯೇ. ನನ್ನ ಮಾತು ಕೇಳು ನೀನು. ಸುಮ್ಮನೆ ಮದುವೆ ಆಗ್ಬಿಟ್ಟು ನೆಮ್ಮದಿಯಾಗಿರೋದು ಕಲಿ, ಸರಿಯಾ? ಅಮ್ಮ ಮಾಡಿದ ತಪ್ಪು ನಾನು ಯಾವತ್ತೂ ಮಾಡೋಕ್ಕಿಲ್ಲ. ಅಮ್ಮ ಏನು ಸರಿಯಾಗಿ ಮಾಡಿಲ್ಲ, ಅಮ್ಮ ಮಾಡಿರೋ ತಪ್ಪು. ನೋಡವ, ನೋಡು ನೋಡು ಮೀನಾಕ್ಷಿ, ನೀನು ಮಾಡಿರೋದು ತಪ್ಪು ಅಂತವಳೆ. ಏನ್ಲೇ ನನಗೆ ಏನು ತಿರ್ಕ ಮಾತಾಡಿಲ್ಲ ನೀನು? ನಾನು ಮಾಡಿರೋದು ತಪ್ಪಾ? ನಿಮ್ಮ ಅಪ್ಪ ಏನಾದ್ರು ಒಂದ್ ಕಡೆ ಇರ್ಬೇಕಾಗಿತ್ತಾ? ಅಮ್ಮ, ನೀನೇನೋ ಬಿಟ್ಬಿಟ್ಟು ಬಂದ್ಬಿಟ್ಟೆ ನಮ್ಮನ್ನ. ನಾವು ಎಷ್ಟು ಕಷ್ಟಪಟ್ಟಿದ್ದು ಅಂತ ನಿನ್ಗೇನು ಗೊತ್ತು? ಮಕ್ಕಳನ್ನು ಬಿಟ್ಬಿಟ್ಟು ಗಂಡನೂ ಬಿಟ್ಬಿಟ್ಟು ಬಂದೆ ನೀನು. ನೀನು ಮಾಡ್ದಂಗೆ ನಾನು ಯಾವತ್ತೂ ನೀನು ಅಪ್ಪನ ಮೋಸ ಮಾಡ್ದಂಗೆ ನಾನು ಸರತನ ಮೋಸ ಮಾಡೋಕ್ಕಿಲ್ಲ. ಓಹೋ, ಏನವ ಏನು ಉಪದೇಶ ಕೊಡ್ತಾವಳಲ್ಲೇ, ಉಪದೇಶವ ಓಡ್ಸ್ನೆ ಮನೆಯಿಂದ ಆಚೆಗೆ. ಏಯ್ ಹೋಗು ಮನೆಯಿಂದ ಆಚೆಗೆ. ಇಷ್ಟೆಲ್ಲ ಆದಮೇಲೆ ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದಮೇಲೆ ಇನ್ಯಾಕೆ ಇರ್ತಿ ಇಲ್ಲಿ? ಏನು ಮಾಡಕ್ಕೆ ಏನು ಕೆಲಸ ಇಲ್ಲ ನಿನಗೆ? ಓ ಕರ್ದಿ ಕರ್ದೋಗು. ನೀವು ಹೋಗತ್ತೆ ಇಷ್ಟು ಬೆಂಕಿ ಹಾಕಂದ್ರೆ ಯಾರೇ ಅಜ್ಜಿ ಹೋಗು ಹೋಗು ಅಂದ್ರೆ ಎಲ್ಲೋಗನೆ? ಅಪ್ಪನ ಮನೇನು ಮಾತಾಡಕ್ಕೆ ಯಾರುವೇ. ಈಗ ಎಲ್ಲೋಗಿ ಸಾಯನ್ ನಾನು? ಎಲ್ಲಾರೇ ಹೋಗು, ನನ್ನ ಮನೆ ಒಳಗೆ ಇರಬೇಡ. ನಾನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ನನ್ನ ಮನೆ ಒಳಗೆ ಇರು, ಇಲ್ವಾ ಕರ್ದು ಹೋಯ್ತಾರ ನೀನು. ನಾವು ಹೇಳ್ದಂಗೆ ಕೇಳೋದ್ಮೇಲೆ ಕರ್ದು ನಿಮ್ಮ ನಿಮ್ಮ ಬಂಗ ನೀವು ನೋಡೋದ್ರವ, ಇರೋದು ಬೇಕಾಗಿಲ್ಲ. ನಮ್ಮ ಮಾತು ಕೇಳೋದಿದ್ರೆ ಕೇಳ್ಕೊಂಡು ಇರ್ಬೋದು, ಕೇಳಲಿಲ್ವಾ ಹೋಯ್ತಾ ಇರ್ಬೋದು ಅಷ್ಟೇ. ಇನ್ನೇನು ಹೆಚ್ಚಿಗೆ ನಾನು ಮಾತಾಡೋಕ್ಕಿಲ್ಲ. ಮಾತು ಕೇಳ್ಕೊಂಡಿದ್ರೆ ಇರ್ಬೋದು, ಇಲ್ವಾ ಕರ್ದು ಹೋಯ್ತಾ ಇರ್ಬೋದು ಅಷ್ಟೇ. ನಮಗೂ ನಿಮ್ಮ ನಾಟಕ ನೋಡಿ ನೋಡಿ ಸಾಕಾಗದೆ. ಇರೋದಿರ ಮಾತು ಕೇಳ್ಕೊಂಡು ಇರು, ಇಲ್ವಾ ಕರ್ದು ಹೋಯ್ತಾರು. ನಿನ್ ಕುಟೇನು ಮುಲಾಜು ನಿನಗೆ? ಓಹೋ, ಆವತ್ತೆಯ ನನ್ನ ಮಗಳು ನನ್ನ ಮಕ್ಳು ಬೇಕು ಅಂದ್ಬಿಟ್ಟು ಕೋಟ್ಲು ಮೆಟ್ಲು ಹತ್ತಾಗೆಯ ನಮ್ಮ ಅಮ್ಮ ಬೇಕು ಅಂತ ಬರ್ನಿಲ್ಲ ನೀವು. ನೀನು ಬಂದಿರೋದು ಯಾಕೆ? ಸರತನ ಜೊತೆ ಓಡೋಗ್ಬಿಟ್ಟು ಒಂದು ದೂರ್ಸಕ್ಕೆ ಅಂದ್ಬಿಟ್ಟು ಬಂದಿದ್ದೆ ನಮ್ಮ ಮನೆ ಒಳಗೆ. ಈಗ ದೂರ್ಸು ಆಯ್ತು, ಎಲ್ಲ ಆಯ್ತು. ಇವತ್ತಿಗೂ ನಮ್ಮ ಮಾತ ನೀನು ಕೇಳ್ತಾ ಇಲ್ಲ. ನನ್ನ ಮಗಳೇನು ನಿಮ್ಗೆ ಕೇಳಿ ಬಯಸಿತ್ತಿಲ್ಲ. ಒಳ್ಳೇದಾಗ್ಲಿ, ನನ್ನ ಮಕ್ಕಳು ಬೇಕು ಅಂದ್ಬಿಟ್ಟೆ ಬಂದಿದ್ದು. ನನ್ನ ಮಗಳಿಗೆ ಅಂತೆ ಮಾತಂದೆ ನೀನು? ನನ್ನ ಮಕ್ಕಳು ಬೇಕು ಅಂದ್ಬಿಟ್ಟು ಅವಳು ಕೋರ್ಟ್ ಮೆಟ್ಲತ್ತಿತ್ತಿಲ್ವ? ಆಗ ಬರೀವ್ರಿ ನೀವು, ಬರೀವ್ರಿ ನೀವು ಅಂತ ಬರ್ಬೇಡ ಅಂತಂದಿಲ್ಲ ನನ್ನ ಮಗಳು. ಬೇಡ ಅಂದ್ಬಿಟ್ಟು ಕೋರ್ಟಿಗೆ ಬಂದಿದ್ಲ. ನನ್ನ ಮಕ್ಕಳು ಬೇಕು, ನನಗೆ ಆಸ್ತಿ ಬೇಡ, ನನ್ನ ಮಕ್ಕಳು ಬೇಕು ಅನ್ಕೊಂಡೆ ಬಂದಿದ್ದು. ನಿಮ್ಮ ಅಪ್ಪ ನನ್ನ ಮಗ ಸರಿಯಾಗಿ ನೋಡ್ಕೊಂಡಿದ್ರೆ ನನ್ನ ಮಗಳು ಯಾಕೆ ಗೊತ್ತಿದ್ಲು? ನನ್ನ ಮಗಳು ಬಾಳಕೆ ಅಂತಿದ್ಲ. ಅವನ ಮಾತು ಅಪ್ಪನ ಮಾತು ಅಜ್ಜಿಯರ ಮಾತು ಕಟ್ಕೊಂಡು ಕುಂದ ನಿನ್ನ ಅಪ್ಪ ನನ್ನ ಮಗ. ಇವತ್ತೇನು ಮಾತಾಡಿಲ್ಲ ನೀನು? ನನ್ನ ಮಗಳ ಬಗ್ಗೆ ಮಾತಾಡ್ತೀಯ ನೀನು? ನನ್ನ ಮಗಳಿಗೆ ಮನ್ಸು ನೋವು ಮಾಡ್ತೀಯ ನೀನು? ನನ್ನ ಮಗಳು ಇವತ್ತು ಇಸ್ಕೊಳ್ಳಿಲ್ಲ ಅಂದಿದ್ರೆ ಬೀದಿ ಎಣ ಆಗ್ಬೇಕಾಗಿತ್ತು ನೀನು. ತಿರುಗಿ ನೋಡ್ನಿಲ್ಲ ನಿಮ್ಮ ಅಜ್ಜಿಯವರು, ನಿಮ್ಮ ಯಾರ್ಯಾರಿವೆ ನಿಮ್ಮ ಮನೆ ಜನ ಒಂದು ದಿವಸ ತಿರುಗಿ ನೋಡ್ನಿಲ್ಲ ನಿನ್ನ, ಬದುಕಿದಳ ಸತ್ತಿದಳ ಅಂತ. ನಾವು ಓಲಿ ಓಲಿ ಅತ್ತಾಗೆ ಅಂದ್ಬಿಟ್ಟು ಬಂದು ಬಂದು ತಿರುಗಿ ನೋಡ್ಬಿಟ್ಟು ಮನೆ ಕರ್ಕೊಂಬಂದು ಇಸ್ಕೊಂಡಿವಲ್ಲ ಅದಕ್ಕೆ ಅದಕ್ಕಿಂತ ತಿರ್ಕ ಮಾತಾಡಿಯ ನೀನು? ಎಂತೆ ಮಾತ್ಕೊಳ್ಳೆ ನೀನು ಬಾಯಲ್ಲಿ ಬರ್ತಿರೋದು ನಿಂದು? ಓ, ನಾವೇನು ಕೆಟ್ಟ ಬಯಸ್ಬಿಡ್ತಿದ್ದೋ ಮರುವದಿಂದ ನಾವು ಹೇಳ್ದವ್ರಿಗೆ ತೋರಿಸ್ದವ್ರು ಮದುವೆ ಆಗ್ಬಿಟ್ಟು ಬಾಟ ಮಾಡೋದ್ ಕಲಿ ನೀನು. ನಾವೇನು ನಿನ್ ಶತ್ರುಗಳಲ್ಲ ಕತೆ, ಹೇಳ್ದಷ್ಟ ಕೇಳೋದ್ ಕಲಿ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ ದುರಂಕರಕ್ಕೆ ಇಷ್ಟು ಬೆಂಕಿ ಕಂದರು. ಅಜ್ಜಿ, ಯಾರು ಹೇಳಿದ್ರು ಅಷ್ಟೇ, ನಂಗೆ ಇಷ್ಟ ಇಲ್ಲ ಅಂದಮೇಲೆ ಇಷ್ಟ ಇಲ್ಲ. ನೀವು ಹೇಳಿದ್ರು ಅಷ್ಟೇ, ಬಿಟ್ರು ಅಷ್ಟೇ. ನಾನು ಇಷ್ಟ ಇಲ್ಲ ಅಂದಮೇಲೆ ನಂಗೆ ಇಷ್ಟ ಇಲ್ಲ ಅಷ್ಟೇ. ನಾನು ಯಾವುದೇ ಕಾರಣಕ್ಕೂ ಸರತು ಮೋಸ ಮಾಡೋಕ್ಕಿಲ್ಲ. ಬೇಕಾದ್ರೆ ನಾನು ಈ ಜನ್ಮದಲ್ಲಿ ಮದುವೆ ಆಗದವ್ರು ಸಿಕ್ಕಿಲ್ಲ, ಅವ್ನು ಕರ್ಕೊಂಡೋಗಿ ಇಸ್ಕೊಲ್ದವ್ರು ಸಿಕ್ಕಿಲ್ಲ. ನನಗೆ ಬೇಡ, ನನಗೆ ಈಗ ಅನ್ಭವಿಸಿರೋದೇ ಸಾಕು. ನಾನು ಇನ್ನೊಬ್ರು ಕಟ್ಕೊಂಡು ಕಷ್ಟ ಅನ್ಭವಿಸೋಕೆ ನಂಗೆ ಇಷ್ಟ ಇಲ್ಲ ನನಗೆ. ಓ ಹಂಗ ನಮ್ಮ ಮಾತು ಕೇಳಕ್ಕಿಲ್ವಾ? ಮತ್ತೆ ಇನ್ನೇ ಕೂತಿದ್ದಿ, ಎದ್ದೋಗು ಕರ್ದಿ. ಸರಿ ಬಿಡಜ್ಜಿ, ಆಯ್ತು ಹೋಯ್ತೀನಿ.
ಎಲ್ಲಿಗೋಯ್ತದಿಲ್ಲ ನೀನು? ಎಲ್ಗೋಯ್ತದಿ ನೋಡು. ಅಜ್ಜಿನೂ ಅಮ್ಮನೂ ಯಾಕೆ ಹೇಳಿದ್ರು ಯಾಕೆ ಹೇಳೋರು ಅನ್ನೋದು ತಿಳ್ಕೊಳ್ದೆ ಬಿಟ್ಟು ಹೆಂಗ್ ಹೋಯ್ತದಿ ಅಂತ. ಬುಡಮ್ಮ ಆಯ್ತು, ಎಲ್ಲಾರು ಹೋಯ್ತೀನಿ, ನಿಮ್ಗೆ ಯಾಕೆ? ಲೇ ನವ್ಯ, ನವ್ಯ, ಓ ಒಂಟೆ ಓದ್ಲಲ್ವ? ಅಯ್ಯೋ ಎಲ್ಲೋದಳು ಎಲ್ಲೋದಳನ್ನೇ ಬತ್ತಾಳ ಸುಮ್ಕಿರು. ಏನ್ ದೇಶ ಬಿಟ್ಟು ಹೋಯ್ಕಲ್ ನಿನ್ ಮಗಳು? ದುರಾಂಕಾರದ ಗುರ್ಸಟ್ಟಿ, ಯಾವ ಥರ ದುರಾಂಕಾರ ಆಡಾಳ ಇವಳು? ಭಾಳ ದುರಾಂಕಾರ ಬಂದದ ಹೆಣ್ಗೆ. ಅಲ್ಲ, ನಾವೇನು ಕೆಟ್ಟಕ್ಕೆ ಕೇಳ್ತೀವ? ಆ ಸರ್ದವನು ಬಂದು ಕಟ್ಕೊಂಡಂಗಾಯ್ತಾ, ಎಲ್ಲೋ ಮದ್ವೆ ಆಗ್ಬಿಟ್ಟು ನಿಮ್ದೇ ಇರವ ಅಂತ ನಾವ್ ಹೇಳಿದರೆ ನಮಗೆ ಹಿಂಗೆ ತಿರ್ಕೊಂಡ್ ಬುಗುಳ್ತಾಳೆ ನೋಡು, ಎಷ್ಟು ಮಟ್ಟಿಗೆ ಬುಗುಳ್ತಾಳೆ ಅಂತ. ಹೋಲ್ ಹಾಕು, ಹೋಗ್ಬಿಟ್ಟು ಕಷ್ಟ ಅನ್ಬೋಸ್ದಾಗ ಗೊತ್ತಾಯ್ತದೆ. ಎಲ್ಗೋದಳು ಬತ್ತಲ್ ಸಂಜೆ ಹೊತ್ತಿಗೆ ಸುಮ್ಕಿರು. ಕಾಣೆಕನೋ ಕಾಣೆ ತಲೆ ಕೆಟ್ಟೋದಂಗಾಯ್ತದೆ. ಯಾವ ತಲೆನೂ ಕೆಡ್ಸ್ಕೊಬೇಡ, ಏನು ಕೆಡ್ಸ್ಕೊಬೇಡ, ಸುಮ್ಕಿರು ನೀನು. ಯಾಕೆ ತಲೆ ಕೆಡ್ಸ್ಕಡಿ? ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ. ಅದು ಎಲ್ಲಿ ಓದ್ಲು ಕಾಣಲ್ಲವ, ಅದು ಬರೀ ಎದ್ರಿಕೆ ಆಯ್ತದೆ. ಎತ್ತಗಾರ ಹೋಗಿ ಏನಾರು ಮಾಡ್ಗಿಡ್ಕೊಬಿಟ್ಟಳು. ಏಯ್ ಅಂತ ಮಕ್ಳು ಇರೋದಕ್ಕೆ ಸತ್ರ ವಾಸಿ ಸುಮ್ ಕುತ್ಕಣೆ. ಎಂತ ದೂರ ಓಡಿಸಿದ್ಲು ಹೇಳು. ಹಾ, ಇಷ್ಟಾದ್ರೂ ನಮ್ಮ ಮೇಲೆ ಅವಳಿಗೆ ನಂಬಿಕೆನೇ ಇಲ್ವಲ್ಲಿ? ಅಜ್ಜಿ ಆಯ್ತು, ನೀವು ಯಾರನ್ನ ತೋರಿಸ್ತೀರ ಮದುವೆ ಐತಿ ನಾನು, ನೀವು ಹೇಳ್ದಂಗೆ ಕೇಳ್ತೀನಿ ಅಂತ ಅವಳು ಬಾಯಲು ಬತ್ತಲ್ವಲ್ಲ ಹೇಳು ಮತ್ತೆ. ಎಷ್ಟು ಹೇಳೋದಕ್ಕೆ ಏನು ಪೆದ್ದಿಯಾ? ದಡ ಬಾಯಲ್ಲಿ ಮುನ್ನಾಕ ಮುಡೇದ್ರಿ ಹೆಂಗಾಗ್ತದ ನೋಡು. ಏನಾರು ಮಾಡ್ಕೊಳ್ಳಿ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಯೋಗ್ಯತೆಗೆ ಎಷ್ಟು ಬೆಂಕಿ ಕೈದ್ನ ನೋಡವ ನೋಡು. ಸಣ್ಣೋಳು ಅಂದ್ರೆ ಯಾವ ಥರದಲ್ಲಿ ಮಾತಾಡಿ ಮನ್ಸು ನೋವು ಮಾಡ್ತಾಳೆ ನೋಡವ. ಯಾವ ಸಣ್ಣೋಳವ ಅವಳು? ಯಾವ ಸಣ್ಣೋಳು ಅವಳು? ಮಾಡು ಮಂಗವ. ಅವಳು ಸಣ್ಣೋಳು ಅಂದ್ಬಿಟ್ರು ನಮ್ಗೆ ಬುದ್ಧಿಲ್ಲ ಅಷ್ಟೇ ಕತೆ. ಎಲ್ಲ ಬುದ್ಧಿನೂ ಕಲ್ತಿರೋಳು ಅವಳು. ಬುದ್ಧಿಲ್ಲ ಅಂದ್ರೆ ಓಡೋಯ್ತಿದ್ಲ ಅವಳು ಕರ್ಕೊಂಡು. ಚಂದಾಗೆ ತಲೋಗ್ ಬುದ್ಧಿನೇ ಕಲ್ತಿರೋದು ಕತೆ ಅವಳು. ಸುಮ್ಕಿರ್ನೆ ಮಗ, ತಲೆಗೆಡ್ಸ್ಕೊಬೇಡ. ಅವಳು ಹಾದ್ರೆಷ್ಟು ಹೋದ್ರೆಷ್ಟು ಆಡ್ಬಿದ್ದು ಓಲಂತೆ ಇನ್ನು ಮನೆ ಒಳಗೆ ಸೇರ್ತದೆ ಬೇಡ ಸುಮ್ಕಿರೋ ಅವಳನ್ನ. ಓಲಂತೆ ದೆಲ್ಲೋದಳು ಹೋಗ್ಲಿ. ಅಲ್ಲ ಚೆನ್ನಾಗಿ ತಾವು ಫೋನ್ ಇಸ್ಕೊಂಡು ಫೋನ್ ಮಾತಾಡ್ತಿದ್ಲಲ್ಲ, ಯಾವನ್ಗಾರ ತಿರ್ಗಾ ಜೊತೆ ಹಾಕೊಂಡ್ರೆ ನಮ್ಮ ಮನೆ ಮರೋದಿ ಕಳ್ಕೊಳಕ್ಕಾಗದ? ಹೆಂಗೋ ಮದ್ವೆ ಆಗ್ಬಿಟ್ಟು ಹೋಗವ, ಹೆಂಗೋ ಒಳ್ಳೆ ಕಡೆ ಸಂಬಂಧ ಸಿಕ್ಕದೆ ಅಂತಂದ್ರೆ ಹೇಳಿದ ಮಾತನ್ನೇ ಕೇಳೋಳು ನೋಡು ಮತ್ತೆ ಎಷ್ಟು ಮಟ್ಟ ಬುದ್ಧಿ ಕಲ್ತವಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.